ಹರೇ ರಾಮ. ಇಂದು ಪ್ರಕೃತಿಯ ಉಳಿಸಲೇಬೇಕಾಗಿಪ್ಪ ದಿನಾಡ. ಎಲ್ಲರೂ ಕೈ ಸೇರಿರಕ್ಕು. ಇದ ಮುಂಚಿಕಾನ ಬಯಲಿಲ್ಲಿ ಹೆಂಗದ ವಿಶ್ವೇಶ್ವರ ಭಟ್ಟು ಅವರ ಮನೆಯವೆಲ್ಲ ಸುಮಾರು ಸಸಿ ತಂದವು. ಮುಂಚಿಕಾನ ಶ್ರೀಕೃಷ್ಣ ಭಟ್ಟು ಅವರ ದಂಪತಿಯು ಸೊಸೆಕ್ಕೆಲ್ಲ ಇದ್ದವು. ಬಾಕಿದವು ಸಸಿ ನೆಡ್ತಾ ಇದ್ದವು, ಕೆಲ ಇದ್ದವು ಒಟ್ಟಿಗೆ. ಫೋಟೋ ಕೇಳಿ ಅವರ ಕಾತರ ಆಗ. ಅಂಬಗ ವಿಷಯ ಗೊತ್ತಾಯ್ಕದ. ಎಂಗಳ ಮನೆಯಿಂದಲೂ ಕೆಲವು ಸಸಿಗೆಲ್ಲ ತಂತು. ಮರಿ ಮಕ್ಕ ಪುಚ್ಚೆ ದನ ಪೂರಾ ಬೈಂದ ಆತ ಎಲ್ಲರದ್ದು ಸಪೋರ್ಟ್ ಇದ್ದು. ಸಸಿಯ ನೆಟ್ಟ ಕೂಡಲೇ ಮಳೆಯು ಒಂದು ಕೆಲಸ ಶುರುವಾತು. ಯಾವಾಗಲೂ ಮಳೆ ಒಳ್ಳೆ ಕೆಲಸ ಮಾಡ್ಯಪ್ಪ, ಮಳೆ ಬಂತೋಳಿ ಆದರೆ ಅದು ಒಳ್ಳೆ ಲಕ್ಷಣಡ. ಹಾಗೆ ನೆಟ್ಟ ಸಸಿಗೆ ನಾವು ಎರೆದ್ದಲ್ಲ ನೀರು, ದೇವರೇ ಮೇಗಂದ ಬೇಕಾಷ್ಟು ನೀರು ಕೊಟ್ಟ. ನೋಡಿ, ಕಾರ್ಯಕರ್ತರು ಮುಂಚಿಕಾನ ಬಯಲಿಂಗೆ ಬಯಲೇ ಇದ್ದು, ಕೆಸಿ ನೆಟ್ಟೋಳು ಮೇಗ 1.5 ಕಿಲೋಮೀಟರ್ ಮೇಗವರೆಗೆ ಹೋಯ್ದು ಒಬ್ಬೊಬ್ಬನೇ ನೆಟ್ಟು ಬರ್ತಾ ಇದ್ದವು. ಹೊತ್ತು ಕಸ್ತಲಿಯೂ ಆತು, ಒಟ್ಟಿಗೆ ಮಳೆಯೂ ಬಂತು. ತಂದ ಸಸಿ ಸಾಕಾಗುತ್ತಿಲ್ಲ, ಇನ್ನು ರಜೆ ನಾಳೆಗೆ. ಇಂದು ಮುಹೂರ್ತ ಮಾಡಿದ್ದು ಮಾತ್ರ, ಇನ್ನು ಕಾಯಂ ನೆಡ್ತಾ ಇಪ್ಪದು. ನೆಟ್ಟ ಸಸಿಯ ನಾವು ಸಾಯುವವರೆಗೆ ನಾವು ಅದಕ್ಕೆ ಜೀವ ಇತ್ತಾಗೆ ನೋಡ್ತೇವೆ. ಮತ್ತೆ ನಮ್ಮ ಮಕ್ಕ ಆ ಸಸಿಯ ಉಳಿಸಿಕೊಳ್ತವೆ. ಇದೆಲ್ಲ ಒಂದು 5 ವರ್ಷದ ಹಲಸಿನ ಸಸಿ ನೋಡಿ, ಕಾಡು ಮಾಡಿದ್ದು. 5 ಫೀಟಿಂಗ್ ಒಂದಿದ್ದು ಸಸಿಗ. ಆಚೆ ಹೊಳೆಯಿಂದ ಇತ್ಲಾಗೆಲ್ಲ. ಇದು ಹುಳಿ ಸಸಿ, ಹುಳಿ. ಇದು ಹುಳಿ ಸಸಿ, ಅಲ್ಲಿ ಪೇರಳೆ ಸಸಿ, ಆಚೆ ನೇರಳೆ ಸಸಿ. ಇದು ಕಳೆದ ವರ್ಷ ನೆಟ್ಟದ್ದು, ಇದು ಸತ್ತಿ ಇಲ್ಲ. ಅದಕ್ಕೆ ಸೊಪ್ಪು ಒಣಗುದು. ಪರಿಸರ ದಿನ ಕಳೆದ ವರ್ಷ ನೆಟ್ಟದ್ದು ಇದು. ಕಳೆದ ವರ್ಷ ನೆಟ್ಟ ಪೇರಳೆ ಸಸಿ. ಅಲ್ಲಿ ಒಂದು ಹುಳಿ ಸಸಿ ಇದೆ. ಇದು ಮಾವಿನ ಸಸಿ.
ವಿಶ್ವ ಪರಿಸರ ದಿನ.
ಇದು ಜಂಬು ನೇರಳೆ.
ಉಂಟು.
ಅಲ್ಲದ.
ಒಂದು ಸಸಿ ನಡುವಂತ ಇಲ್ಲಿ ನಿನ್ನ ಕೈಯಲ್ಲಿ ಒಂದು ಆಗಲಿ. ಕೆಳಗೆ ನಟ್ಟದುಂಟು, ಹೈವೇಲಿ ನಟ್ಟದೊಂದು ಬೇಕಲ್ಲ.
ಜ್ಯೋತಿದ ಫೋನ್ ಯಾರದ್ದು? ಮೈತ್ರಿ ಹತ್ರ ಇನ್ನೊಂದು.
ಮಾರ್ಗದ ಕೆಲಸ ಆತಲ್ಲ. ಇನ್ನು ಮಾರ್ಗದ ಸುತ್ತು ನಮ್ಮ ಬೇಲಿ ಹೇಳಿದರೆ ಸಾಲು ಮರ ತಿಮ್ಮಕ್ಕನಂಗೆ ನಾವಾಗ ಹಣ್ಣು ಬಪ್ಪದು, ಹಣ್ಣು ಸಿಕ್ಕುವ ಬಳ್ಳಿ ಸಸಿಯನ್ನೇ ನೆಟ್ಟದು. ಬೇಸಗೆಯಲ್ಲಿ ನೀರೆರವಲು ಇದ್ದಿದ್ದಕ್ಕೆ ಬರೇ ನೆಡೋದಲ್ಲ. ಮತ್ತು ಶಾಲೆಯಲ್ಲಿ ವನಮಹೋತ್ಸವ ಮಾಡುವಾಗ ಹೆಂಗೆ ಹೇಳಿದರೆ, ಹಿಂಗೆ ಸಸಿ ಹಿಡ್ಕೊಂಬೋದು, ಹಿಂಗೆ ಮಾಡೋದು, ಬಾರ ಬಾರ, ನೀರೆರಿಯ ನೀರೆರಿಯ, ನೀರು ಎರೆದ ಮತ್ತೆ ನೋಡಲಿಲ್ಲ. ಮತ್ತು ಸಾಧಾರಣ ಪಂಚಾಯತಿ ಲೆವೆಲ್ನ ಸಸಿ ನೆಡೋದು ಹೊಂಡ ಮಾಡಿ ಕೊಟ್ಟರೆ ಹೀಗೆ ನೆಟ್ಟು ಹೀಗೆ. ಇನ್ನು ಅದರಿಂದ ದೊಡ್ಡ ಮಂತ್ರಿಗೆ ನೆಡೋದು ಹಿಂಗೊಬ್ಬ ನೆಡೆಕು ನೆಡಗ ಹೀಗೊಂದು ಪೋಸು. ಇವು ಪೂರ ನೆಟ್ಟದಿದ್ದರೆ ಭಾರತದಲ್ಲಿ ಕಾಲು ಮಡಗಲೆ ಜಾಗ ಇರ್ತಿತ್ತಿಲ್ಲ. ಎಲ್ಲ ಸತ್ತಿದೆ. ಒಂದು ಸಸಿಯು ವನಮಹೋತ್ಸವದಿಂದ ನೆಟ್ಟಿ ಬದುಕಿದ್ದಿಲ್ಲ. ಮುಂಚಿಕಾಲದ ಮಾರ್ಗದ ಕರಳಿಪ್ಪದು ನೆಟ್ಟಷ್ಟು ಸಸಿಯ ಬದುಕಿದ್ದು ತೋರಿಸುತ್ತೆ. ಇಂದು ನೆಟ್ಟ ವಿಡಿಯೋ ಹಾಕುತ್ತೆ. ಇನ್ನು ಸಸಿ ದೊಡ್ಡ ಆದದ್ದು ಬಪ್ಪ ವರ್ಷ ವನಮಹೋತ್ಸವದಿಂದ ಹಾಕುತ್ತೆ. ಆನು ಜೀವಂತ ಇದ್ದರೆ ಮಕ್ಕ ಹಣ್ಣಿನ ಹೆರ್ಕಿ ತಿಂಬದರ ಹಾಕಿ ತೋರಿಸುತ್ತೆ. ನಿಂಗಳು ನಿಂಗಳ ಜಾಗೆಲಿ ಒಂದೊಂದು ಸಸಿ ನೆಡಿ, ನಿಂಗಳ ಮಾರ್ಗದ ಕರೆಲಿ ಒಂದೊಂದು ಸಸಿ ನೆಡಿ. ಬೇಸಾಯಗಾರ ಬೇಗ ಸಾಯಾಳಿ. ಸಾಯಲೇ ಬಿಡಕ್ಕೇನೆ, ನಾವಾಗೆ ಕೆಲಸ ಮಾಡಿ ಅಭ್ಯಾಸ ಇದ್ದವಾಗ ಕೆಲಸ ಮಾಡಿ ಹೆಂಗಾರು ಬದುಕುತ್ತಲ್ಲದ. ಇದ ವನ ಮಹೋತ್ಸವ ದಿನ ಅಥವಾ ಪರಿಸರ ಉಳಿಸಕ್ಕೋಳಿ ಇದ್ದರೆ ಹಿಂಗಿದ್ದ ಇದು ಪ್ಲಾಸ್ಟಿಕ್ಕು, ಇದರ ಪಂಚಾಯತ್ನವು ಬತ್ತವ ಹೆಣ್ಣುಗೆ ಅವರ ಹತ್ರ ಕೊಡ್ತೇವೆ. ಅಲ್ಲಿ ಇಲ್ಲಿ ಬಿಕ್ಕುತ್ತಿಲ್ಲ. ಎಂಗಳ ಮಾರ್ಗದಲ್ಲಿ ಎಲ್ಲಿಯಾರು ಒಂದು ಪ್ಲಾಸ್ಟಿಕ್ ಬಾಟ್ಲ, ಒಂದು ಪ್ಲಾಸ್ಟಿಕ್ ಕಸವಿದ್ದ ನೋಡಿ. ಎಂಗ ಶುರು ಮಾಡಿ ಆತು, ಎಂಗಳ ಮಕ್ಕಳದೇ ಪ್ಲಾಸ್ಟಿಕ್ಕಿನ ಐಟಮ್ ಯೂಸ್ ಮಾಡಲಿ ಇಲ್ಲ. ಬಾಲ್ದಿ ಪ್ಲಾಸ್ಟಿಕ್ ಬೇರೆ ಗೊತ್ತಿಲ್ಲ, ಅಡಕೆಗೆ 600 ಆದರೆ ಸ್ಟೀಲಿನ ಬಾಲ್ದಿಯೇ ಮಾಡ್ತೇವೆ.
ಈಗ ಸಸಿ ನಾನು ಬನ್ನಿ. ವಿಶ್ವ ಪರಿಸರ ದಿನಾಚರಣೆಯಲ್ಲಿ 1974ರಲ್ಲಿ ಶುರುವಾದ್ದು. ಹೇಳಿದರೆ 74ರಲ್ಲಿ ನಾನು ಹುಟ್ಟಿದ್ದು, ನಾನು ಹುಟ್ಟಿದ ವರ್ಷ ಶುರುವಾದದ್ದು. ಹಾಗೆ ಸಿದ್ದೇಶ ಶಾಲೆಗೆ ಸೇರೋವಾಗ ವರ್ಷಕ್ಕೊಂದು ಸಸಿ ನೆಡ್ತಾ ಅಂದು ವಿಡಿಯೋ ಹಾಡಿದ್ದೆಲ್ಲ, ಈಗಲೂ ನೆಡ್ತಾ ಇದ್ದು. ಎನ್ನ ಮದುವೆ ವಾರ್ಷಿಕೋತ್ಸವಕ್ಕೆ 108 ಸಸಿ ನೆಟ್ಟು ಈಗ 1008 ಸಸಿ ನೆಟ್ಟ ಆಯ್ದು. ಒಂದು 2.5 ಎಕರೆ ಜಾಗದಲ್ಲಿ ಆ ಸಸಿ ಗುಡ್ಡೆ ತೋರಿಸ್ತೇನೆ ನಿಮಗೆ. ಈಗ ವರ್ಷ ವರ್ಷ ಈಗ ಎಂಗಳ ಊರಲ್ಲಿ ಮಾರ್ಗ ಎಲ್ಲ ಮಾಡಿ, ಪಂಚಾಯತ್ ಮಾಡಿದ್ದಲ್ಲ, ಊರವೇ ಸೇರಿ ಕೈ ಕೈ ಸೇರಿಸಿ ಮಾರ್ಗ ಮಾಡಿ ಆಯ್ತು. ಆ ಮಾರ್ಗದ ಎರಡು ಹೊಡೆಯಲು ಕರೆಂಟಿದ ಲೈನೆಲ್ಲ ಇಲ್ಲದಲ್ಲಿ ನೋಡಿ ನೇರಳೆ ಸಸಿ, ಕೈಬೇವಿನ ಸಸಿ, ಪೇರಳೆ ಸಸಿ, ಮಾವಿನ ಸಸಿ, ಗೋಮಾವು, ಕಾಟು ಮಾವು, ಹಲಸಿನ ಸಸಿ, ಹೀಗೆ ಹಲವಾರು ನಮೂನೆಯ ಹಣ್ಣುಗಳ ಸಸಿ ನೆಟ್ಟದು. ಬೇಸಗೆಲಿ 2 ಲೀಟ್ರಿನ ಪೆಪ್ಸಿ ಬಾಟ್ಲಲ್ಲಿ ನೀರು ತುಂಬಿಸಿ ಸಣ್ಣ ಹೊಟ್ಟೆ ಮಾಡಿ ಅದಕ್ಕೆ ಹತ್ತಿ ನೆನೆ ಮಾಡಿ ಮಡಗಲಿದ್ದು. ನೆಟ್ಟಟ್ಟು ಸಸಿಯ ಬದುಕಿತಿ ತೋರಿಸೆ ಕೋಳಿ. ನಮ್ಮ ಮಾರ್ಗಕ್ಕೆ ಡಾಮರಾದರ ತಾಗದ್ದರೆ ಮಡ್ ರೋಡಿಲೆ ಎರಡು ಅಡಲಿ ಸಾಲಾಗಿ ಒಳ್ಳೆ ಹಣ್ಣು ಹಂಪಲು ಸಿಕ್ಕುವ ಸಸಿ. ಎಲ್ಲ ಊರಿನವ್ರದ್ದೆಲ್ಲ ಸಪೋರ್ಟ್ ಇದ್ದು ಪ್ರತಿಯೊಬ್ಬಂಗೂ ಈ ನೆಟ್ಟ ಸಸಿಯನ್ನು ನೋಡಿ ಎಂಬ ಜವಾಬ್ದಾರಿ ಇದ್ದು. ಎಂತಾದ್ರು ದನದಿಂದ ಆದಾಗೆಲ್ಲ ಬೇಲಿಯೆಲ್ಲ ಮಾಡಲ ಇದ್ದ ಆವರಣ, ಈಟ ಹಾಕೋದಾಗಲಿ ನೀರು ಹಾಕೋದು ಊರವೆಲ್ಲ ಸೇರಿ ಮಾಡೋದು, ನಾನು ಒಬ್ಬ ಅಲ್ಲ. ಆನೊಟ್ಟಿಗೆ ಇದ್ದೆ.
ಟೊಪ್ಪಿ ಬೇಕಾ? ಮಳೆ ಬತ್ತು.
ಇಲ್ಲಿ ನೋಡಿ, ಇದನ್ನ ಬೋಳು ತಲೆಗೆ ಈಗ ಹನಿವಿದ್ದರೆ ಹತ್ತಿರ ಹತ್ತಿರ ಮೋರೆಗೆ ಅಷ್ಟುಗು. ಯಬ್ಬ, ಉಪ್ಪಳಿಗೆ ಸೊಪ್ಪಿನ ಟೊಪ್ಪಿ ಅಲ್ಲ. ಸಾಕು ಚಿಕ್ಕಮ್ಮ, ಇದರ ಹೇಗೆ ಮಾಡಿದ್ದಲ್ಲ ಕುತ್ತಿ ತೋರಿಸಿ ನೋಡ. ಮುಂದಣ ಮಕ್ಕಳಿಗೆ ಗೊತ್ತಾಯ್ಕಲ್ಲ ಹೇಗೆ ಹೇಳಿ. ಇದನ್ನು ಮಾಡಿ ತೋರಿಸಬೇಕು ಇದು. ಹ್ಯಾಪಿ ಪ್ರಕೃತಿ ಪರಿಸರ ದಿನಾಚರಣೆ, ಹ್ಯಾಪಿ ಪರಿಸರ ದಿನಾಚರಣೆ. ಹರೇ ರಾಮ ಕಾಮ ಮೆಲ್ಲಗೆ ಹೋತೆ, ನಿಂಗಳು ಮುಂದುವರಿಸಿ ನೀವು.
ಲೋಡ್ ಮನ್ಪುನ, ಅನ್ಲೋಡ್ ಮನ್ಪುನ ಅವತ್ತು ಬೇಲೆ. ಬಾರಿ ಉಂಡು.